ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಯಾವ ರೀತಿ ಹಣ್ಣನ್ನು ಕೊಡ್ಬೋದು ಅಂತ ಹೇಳ್ತೀನಿ ಆ್ಯಂಡ್ ಯಾವೆಲ್ಲ ಹಣ್ಣುಗಳನ್ನು ಕೊಡ್ಬೋದು ಅಂತ ಹೇಳ್ತೀನಿ. ಇದರಿಂದ ಮಕ್ಕಳ Skin ಗ್ಲೋ ಆಗುತ್ತೆ, ಹಾಗೆಯೇ ಮಕ್ಕಳು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾರೆ. ಅವರ ಮೆದುಳು ಬೆಳವಣಿಗೆ ಇರ್ಬೋದು, ಇಲ್ಲ ಮೂಳೆ ಬೆಳವಣಿಗೆ ಇರ್ಬೋದು, ಹಾಗೆಯೇ ಮಕ್ಕಳು ದಷ್ಟಪುಷ್ಟ ಕೂಡ ಆಗ್ತಾರೆ. ನೀವು ಈ ರೀತಿ ಕೊಡ್ತಾ ಬಂದಾಗ ತುಂಬ ಚೆನ್ನಾಗಾಗುತ್ತೆ. ಓಕೆ, ಯಾವುದೆಲ್ಲ ಹಣ್ಣು ಅಂತ ಹೇಳಿ ಇವಾಗ ನೋಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಮೊದಲಿಗೆ ನೋಡ್ತಿರೋರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀನೇನಾದರೂ ಕ್ವೆರೀಸ್ ಇದ್ರೆ ಕಮೆಂಟ್ ಮಾಡ್ಬೋದು. ಮೊದಲಿಗೆ ಒಂದು ಹಣ್ಣು ಹೇಳ್ತೀನಿ, ಸ್ಟ್ರಾಬೆರಿ. ಸ್ಟ್ರಾಬೆರಿನ ಆದಷ್ಟು ಮಕ್ಕಳಿಗೆ ಕೊಡ್ತಾ ಬನ್ನಿ. ನೀವು ಸ್ಟ್ರಾಬೆರಿನ 7 ಮಂತಿಂದ ಸ್ಟಾರ್ಟ್ ಮಾಡ್ಬೋದು. 7 ಮಂತಿಂದ ಕೊಡ್ತೀರಿ ಅಂತ ಹೇಳಿದ್ರೆ ಅದನ್ನ ಸ್ವಲ್ಪ ಸ್ಟೀಮ್ ಮಾಡಿಬಿಟ್ಟು ಕೊಡಿ. ಯಾಕಂದ್ರೆ ಮಗು ಚಿಕ್ಕದಲ್ವಾ, ಸ್ವಲ್ಪ ಸ್ಟೀಮ್ ಮಾಡಿ ನಾವು ಕೊಟ್ಟಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ಅದನ್ನ ಸ್ಮೂತಿ ತರ ಮಾಡಿಬಿಟ್ಟು ಕೊಡಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ಹೇರಳವಾಗಿ ವಿಟಮಿನ್ ಸಿ ಇರೋದ್ರಿಂದ ಮಕ್ಕಳ ಸ್ಕಿನ್ ಏನಾದ್ರೂ dull ಇತ್ತು ಅಂತ ಹೇಳಿದ್ರೆ ಸ್ಕಿನ್ ಗ್ಲೋ ಆಗೋದಕ್ಕೆ ತುಂಬಾನೇ ಒಳ್ಳೇದು. ಇದು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೇನೆ ಮಕ್ಕಳ ಓವರ್ ಆಲ್ ಆರೋಗ್ಯಕ್ಕೆ ಇದು ತುಂಬಾನೇ ಒಳ್ಳೇದು. ಇನ್ನೊಂದು ಹಣ್ಣು ಬಂದ್ಬಿಟ್ಟು ಪ್ಲಮ್. ಪ್ಲಂಪನ್ನ ಹೆಚ್ಚಿನವರು ಕೊಡೋದಿಲ್ಲ ಮಕ್ಕಳಿಗೆ, ಬಟ್ ಪ್ಲಂಪನ್ನ ಕೊಡಿ, ತುಂಬಾ ಚೆನ್ನಾಗಿರುತ್ತೆ ಪ್ಲಂಪ್ ತಿನ್ನೋದಕ್ಕೆ. ಹಾಗೇನೆ ಇದನ್ನು ಕೂಡ ಹಾಗೆ ಒಂದು 8 ಮಂತಿಂದ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದ್ರೆ ಚೆನ್ನಾಗಿ ಸ್ಟೀಮ್ ಮಾಡಿಬಿಟ್ಟು ಅದನ್ನ ಇದು ಬೇರೆ ಯಾವ್ದಾದ್ರು ಫುಡ್ ಇದ್ರೆ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕೊಡಿ. ಅವಾಗ ಇನ್ನೂ ಚೆನ್ನಾಗಿ ತಿಂತಾರೆ ಮಕ್ಕಳು. ಹಾಗೆ ಕೊಟ್ಟರೆ ಕೆಲವೊಂದು ಮಕ್ಕಳು ತಿನ್ನೋದಿಲ್ಲ ಪ್ಲಂಪನ್ನ. ಇನ್ನು 1 ಇಯರ್ ಮೇಲ್ಪಟ್ಟ ಮಗುವಿಗೆ ಕೊಡ್ತೀರಿ ಅಂತ ಹೇಳಿದ್ರೆ ಸ್ಟೀಮ್ ಮಾಡೋದು ಬೇಡ, ಜಸ್ಟ್ ಅದರ ಸಿಪ್ಪೆನ ತೆಗೆದ್ಬಿಟ್ಟು ಕಟ್ ಮಾಡಿ ಕೊಡಿ. ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇದು ತುಂಬಾನೇ ಒಳ್ಳೆ ಫ್ರೂಟು ಆಯ್ತಾ. ಅಂದ್ರೆ ವಾಟರ್ ಮೆಲನ್. ವಾಟರ್ ಮೆಲನ್ ಅನ್ನ ಈ ಡಿಹೈಡ್ರೇಷನ್ ಎಲ್ಲ ಆಗುತ್ತಲ್ವಾ ಮಕ್ಕಳಿಗೆ. ಇವಾಗ ಮಕ್ಳು ಏನಂತಂದ್ರೆ ನೀರು ಕುಡಿಯಲ್ಲ, ಕೆಲವೊಮ್ಮೆ ನೀರೆಲ್ಲ ಕುಡಿಯಲ್ಲ ಅವರು, ಕರೆಕ್ಟಾಗಿ ನೀರೆಲ್ಲ ಅವ್ರ ದೇಹಕ್ಕೆ ಹೋಗಲ್ಲ ಅಂತ ಮೂಮೆಂಟಲ್ಲಿ ಅವರಿಗೆ ಮೋಷನ್ ಪ್ರಾಬ್ಲಮ್ ಇರ್ಬೋದು, ಹೀಗೆ ಒಂದಲ್ಲ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಹೊಟ್ಟೆದು ಏನಾದರೂ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅವಾಗ ನೀವು ಈ ರೀತಿ ವಾಟರ್ ಮೆಲನ್ ಕೊಟ್ಟಾಗ ಇದರಲ್ಲಿ ತುಂಬಾ ನೀರು ಹೇರಳವಾಗಿರುತ್ತಲ್ವಾ, ನೀರು ಇದು ಅಂಶ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ರಿಲೀಫ್ ಫೀಲ್ ಆಗುತ್ತೆ. ಆ್ಯಂಡ್ ವಾಟರ್ ಮೆಲನ್ ತುಂಬಾನೇ ಒಳ್ಳೆಯದು. ಇದನ್ನ 1 ಇಯರ್ ಮೇಲ್ಪಟ್ಟ ಮಕ್ಕಳಿಗೆ ಕೊಡಿ. ಯಾಕಂತಂದ್ರೆ ಕೆಲವೊಂದ್ಸಲ ಏನಾದರೂ ಕೋಲ್ಡ್ ಆಗುತ್ತೆ ಅಂತ ಅಂದ್ರೆ ನಿಮಗೆ ಒಂಥರ ಫೀಲ್ ಇದ್ದಿದ್ರೆ ಅಥವಾ 1 ಇಯರ್ ಮೇಲ್ಪಟ್ಟ ಮಕ್ಕಳಿಗೆ ಕೊಡಿ. ಹಾಗೇನೆ ಇನ್ನೊಂದು ಹಣ್ಣು ಬಂದ್ಬಿಟ್ಟು ತುಂಬಾ ಒಳ್ಳೆ ಹಣ್ಣು ಇದು. ಆಲ್ಮೋಸ್ಟ್ ನೀವು ಸಿಗ್ಲಿಲ್ಲ ಅಂತಂದ್ರೂ ಶಾಪ್ಗೆ ಹೋಗಿ ಹುಡ್ಕೊಂಡು ತಗೊಬನ್ನಿ. ಇದ್ರ ಹೆಸರು ಬಂದ್ಬಿಟ್ಟು ಕಿವಿ. ಕಿವಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಲೇಬೇಡಿ, ಯಾಕಂತಂದ್ರೆ ಕಿವಿ ಸಿಕ್ಕಾಪಟ್ಟೆ ಒಳ್ಳೇದು. ನಿಮ್ಮ ಮಕ್ಕಳ ಓವರ್ ಆಲ್ ಗ್ರೋತ್ಗೆ ಇದು ತುಂಬಾನೇ ಒಳ್ಳೇದು. ನೀವೇ ಬೇಕಾದ್ರೆ ಬೇರೆ ವಿಡಿಯೋದಲ್ಲಿ ನೀವು ಇದ್ರದ್ದು ಏನು ಒಳ್ಳೇದು ಇರುತ್ತೆ ಅಂತ ಹೇಳಿ ನೋಡಿದ್ರೆ ನಿಮಗೆ ಸಿಗುತ್ತೆ. ಇದನ್ನ ಮಕ್ಕಳಿಗೆ ಕಟ್ ಮಾಡಿಬಿಟ್ಟು ಸ್ಪೂನಲ್ಲಿ ತೆಗೆದು ಕೊಡಿ, ಮಕ್ಕಳು ತಿಂತಾರೆ. ಹುಳಿಸಿ ಹುಳಿಸಿ ಇರುತ್ತಲ್ವಾ, ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನ ಒಂದು 7 ಮಂತ್ 8 ಮಂತ್ ಇಂದಾನೇ ಮಕ್ಕಳಿಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ. ಇದಕ್ಕೆ ಸ್ಟೀಮ್ ಏನೂ ಮಾಡ್ಕೊಳ್ಳೋದು ಬೇಡ, ಹಾಗೆ ಕೊಡ್ಬೋದು. ಆ್ಯಂಡ್ ಇದು ತುಂಬಾ ತುಂಬಾನೇ ಒಳ್ಳೇದು ಆಯ್ತಾ. ಇನ್ನೊಂದು ಪಪ್ಪಾಯ. ಪಪ್ಪಾಯ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿರ್ತೀನಿ. ಆ್ಯಂಡ್ ನನ್ನ ಬ್ಲಾಗ್ ನೋಡಿದ್ರೆ ನನ್ನ ಮಕ್ಕಳಿಗೆ ಆಲ್ಮೋಸ್ಟ್ ನಾನು ಕೊಟ್ಟೆ ಕೊಡ್ತೀನಿ. ಪಪ್ಪಾಯನೂ ಹಾಗೆ ಆ್ಯಂಡ್ ತುಂಬ ಅಫೋರ್ಡೆಬಲ್ ಬೆಲೆಯಲ್ಲಿ ಸಿಗುತ್ತೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಉಷ್ಣ ಅಂತ ಹೇಳ್ತಾರೆ, ಬಟ್ ಆದ್ರೂ ಸಹ ಮಕ್ಕಳಿಗೆ ಇದು ತುಂಬಾನೇ ಒಳ್ಳೇದು. ಜಾಸ್ತಿ ಕೊಡಬೇಡಿ ಅಂತ ಅಂದ್ರೆ ಇವಾಗ ತುಂಬಾ ಒಂದು ಎಷ್ಟು ಕೊಡೋದು ಆ ಥರ ಎಲ್ಲ ಮಾಡಬೇಡಿ. ಎಲ್ಲನೂ ಅಷ್ಟೇ, ಮಕ್ಕಳಿಗೆ ಎಷ್ಟು ಅನಿವಾರ್ಯ ಅನ್ಸುತ್ತೋ ಅಷ್ಟು ಮಾತ್ರ ಕೊಡಿ ಸಾಕು. ಪಪ್ಪಾಯ ಕೊಡೋದ್ರಿಂದ ಮಕ್ಕಳಿಗೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಮೋಷನ್ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. 1 ಇಯರ್ ಮೇಲ್ಪಟ್ಟ ಮಗುಗೆ ನೀವು ಆರಾಮಾಗಿ ಕೊಡ್ಬೋದು. ಸ್ಟಾರ್ಟಿಂಗ್ ಇಂದ ಕೊಡ್ತೀರ ನೀವು, ಯಾವುದೇ ಫ್ರೂಟ್ ಇರಲಿ ಹಣ್ಣಿರ್ಲಿ, ಸಾರಿ ಏನೇ ಇದ್ರೂ ಕೂಡ ನೀವು ಅದನ್ನ ಮಕ್ಕಳಿಗೆ ಕೊಡ್ತೀರಾ ಅಂತ ಹೇಳಿದ್ರೆ ಒಂದ್ಸಲ ಕೊಟ್ಟು ನೋಡಿ, ಮಕ್ಕಳಿಗೆ ಅದು ಸೆಟ್ ಆಗುತ್ತಾ ಇಲ್ವಾ ಅನ್ನೋದನ್ನ 3 ದಿನ ಟೆಸ್ಟ್ ಮಾಡಬೇಕು. ಆಲ್ಮೋಸ್ಟ್ ಇದು ಗೊತ್ತಿರುತ್ತೆ, ಬಟ್ ಆದ್ರೂ ನಾನು ಒಂದ್ಸಲ ಹೇಳ್ತಾ ಇದ್ದೀನಿ. ಈ ರೀತಿ ನೀವು ಟೆಸ್ಟ್ ಮಾಡಿದಾಗ ಮಕ್ಕಳಿಗೆ ಏನಾದರೂ ಸಮಸ್ಯೆ ಆದ್ರೆ ಅಥವಾ ಇಲ್ಲೇನಾದ್ರೂ ಕೆಂಪು ತರ ಆದ್ರೆ, ಇಲ್ಲ ಅವರಿಗೆ ದದ್ದು ತರ ಇಲ್ಲೆಲ್ಲ ಬಂದ್ರೆ, ಹಾಗೆಲ್ಲ ಆದಾಗ ಅದರಿಂದ ಮಕ್ಕಳಿಗೆ ಅಲರ್ಜಿ ಆಗ್ತಾ ಇದೆ ಅಂತ ಅರ್ಥ. ಹಾಗಿದ್ದಾಗ ಮಕ್ಕಳಿಗೆ ಕೊಡೋದಕ್ಕೆ ಹೋಗಬೇಡಿ. ಹಾಗೇನೆ ಇನ್ನೊಂದು ಹಣ್ಣು ಅಂತ ಅಂದ್ರೆ ಬಟರ್ ಫ್ರೂಟ್. ಇದನ್ನು ಅಷ್ಟೇ ಯಾವತ್ತೂ ಮಿಸ್ ಮಾಡ್ಕೊಳ್ಬೇಡಿ. ಬಟರ್ ಫ್ರೂಟ್ ಅಂತೂ ತುಂಬಾನೇ ಒಳ್ಳೇದು. ಚೆನ್ನಾಗಿರೋ ಬಟರ್ ಫ್ರೂಟ್ ಅನ್ನ ತಂದುಬಿಟ್ಟು ಅದನ್ನ ಕಟ್ ಮಾಡಿ ಅದನ್ನು ಅಷ್ಟೇ ಚೆನ್ನಾಗಿ ತೆಗೆದು ಹಾಲಲ್ಲಿ ಮಕ್ಕಳಿಗೆ ಸ್ಮೂತಿ ತರ ಮಾಡಿಕೊಡಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಬಟರ್ ಫ್ರೂಟ್ ಅಂತ ಅಂದ್ರೆ ಅದಕ್ಕೆ ಅವಕಾಡೋ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ. ಸೊ ಅದು ಆಯ್ತಾ, ಅದನ್ನ ಆದಷ್ಟು ಟ್ರೈ ಮಾಡಿ, ಮಕ್ಕಳಿಗೆ ತುಂಬಾನೇ ಒಳ್ಳೇದು. ಆ್ಯಂಡ್ ಈ ಹಣ್ಣುಗಳಲ್ಲಿ ಕೆಲವೊಂದು ಹಣ್ಣುಗಳನ್ನೆಲ್ಲ ಈಗ ಬಾಳೆಹಣ್ಣೆಲ್ಲ ಮಕ್ಕಳಿಗೆ ಹಾಗೆ ತಿನ್ನಲ್ಲ ಅಂತ ಅಂದಾಗ ನೀವೇನ್ ಮಾಡಬೇಕು ಅಂತಂದ್ರೆ ರಾಗಿ ಮಣ್ಣಿ ಮಾಡಿ ಕೊಡ್ತೀರಲ್ವಾ, ಮಣ್ಣಿ ಮಾಡಿದಾಗ ಇದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಮಣ್ಣಿ ಜೊತೆಗೆ ಮಿಕ್ಸ್ ಮಾಡಿ ಕೊಡಿ. ಅವಾಗ ಮಕ್ಕಳು ಆರಾಮಾಗಿ ತಿಂತಾರೆ. ಒಟ್ಟು ಯಾವುದೇ ಇರಲಿ, ಹಣ್ಣಿರ್ಲಿ ಏನಿರಲಿ, ಯಾವುದಾದ್ರೂ ಒಂದು ಥರದಲ್ಲಿ ನಿಮ್ಮ ಮಗುವಿಗೆ ಹೋಗೋ ಥರ ಮಾಡಿದ್ರೆ ಆಯ್ತು. ಬಾಳೆಹಣ್ಣನ್ನ ಎಲ್ಲದ್ರ ಜೊತೆಗೆ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಹಾಗಾಗಿ ಅದನ್ನ ಆರಾಮಾಗಿ ಮಿಕ್ಸ್ ಮಾಡಿ ಕೊಡ್ಬೋದು. ಚಿಕ್ಕು ಇರುತ್ತಲ್ವಾ, ಚಿಕ್ಕು ಕೂಡ ಹಾಗೆ ತುಂಬಾನೇ ಒಳ್ಳೇದು. ಒಂದು 9 ತಿಂಗಳು 10 ತಿಂಗಳು ಆದ ಪಾಪುಗೆ ಚಿಕ್ಕುನ ಮಣ್ಣಿ ಮಾಡಿ ಕೊಡ್ತೀರಲ್ವಾ, ರಾಗಿ ಮಣ್ಣಿ ಮಾಡ್ತೀರಲ್ವ, ಅದರಲ್ಲಿ ಹಾಕಿ ಕೊಡಿ. ಕೆಲವೊಂದು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಮಕ್ಕಳು ಇಷ್ಟ ಇಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗಲ್ಲ, ಬಟ್ ನೀವು ಟ್ರೈ ಮಾಡಿ ಮಕ್ಕಳಿಗೆ ಇಷ್ಟ ಆಗುತ್ತಾ ಅಂತ ಹೇಳಿ. ಹಾಗೇನೆ ನಿಮಗೆ ನಾರ್ಮಲಿ ಗೊತ್ತಿರೋ ಹಾಗೆ ಬಾಳೆಹಣ್ಣು, ಅದರಲ್ಲೂ ವಿಟಮಿನ್ ಸಿ ಇರುತ್ತೆ. ಆ್ಯಪಲ್ಲು ಯಾವಾಗಲೂ ನೀವು ಡಾಕ್ಟ್ರಿಗೆ ಕೇಳಿದ್ನು ಬೇಬಿ ಫಸ್ಟ್ ಫುಡ್ ಆ್ಯಪಲ್ ಕೊಡ್ಬೋದಾ, ಎಸ್ ಆರಾಮಾಗಿ ಕೊಡಿ ಅಂತಾನೆ ಹೇಳ್ತಾರೆ. ಯಾಕಂತಂದ್ರೆ ಆ್ಯಪಲ್ ಅಷ್ಟೊಂದು ಒಳ್ಳೇದು. ಸಿಪ್ಪೆ ತೆಗೆದ್ಬಿಟ್ಟು ಸ್ಟೀಮ್ ಮಾಡಿ ಕೊಡಿ ಅದನ್ನ. ಸ್ಟಾರ್ಟಿಂಗ್ ಏನೇ ನೀವು ಕೊಡ್ತೀರಾ ಅಂತಂದ್ರೆ ಒಂದು 7-8 ತಿಂಗಳ ಪಾಪು ತನಕನೂ ಸ್ಟೀಮ್ ಮಾಡಿ ಕೊಡಿ, ಸ್ವಲ್ಪ ಬೆಟರ್ ಅಂತ. ಹಾಗಾಗಿ ಹಾಗೆ ಮಾಡಿ ಕೊಡಿ. ಓಕೆ ಗೈಸ್, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ ಅಂತ ಅನ್ಕೊಂತೀನಿ. ಇನ್ನೂ ಇದೆ ಹಣ್ಣುಗಳೆಲ್ಲ ಇದೆ, ಮತ್ತೆ ವಿಡಿಯೋ ಲಾಂಗ್ ಆದ್ರೆ ನಿಮಗೂ ಕೂಡ ಬೋರ್ ಆಗ್ಬೋದು. ನಾನು ಹೇಳ್ದಾಗೆ ಯಾವುದೇ ಒಂದು ಕೊಡಬೇಕಾದ್ರೂ ಮುಂಚೆ ಒಂದ್ಸಲ ಕೊಟ್ಟಾದ ಮೇಲೆ ಮಕ್ಕಳಿಗೆ ಇದು ಹಿಡ್ಸುತ್ತಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಪುನಃ ಹೇಳ್ತಾ ಇದ್ದೀನಿ, ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಂಡ್ ತನಕ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು. ಹಾಗೆ ನಿಮ್ಗೆ ಏನಾದರೂ ಕ್ವೆರೀಸ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡ್ಬೋದು. ನಮಸ್ತೆ.